ಓಂ ಸಾಯಿರಾಮ್. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಬಾಬಾರ ಹೊಸ ಚಾನಲ್ನಲ್ಲಿ ಸಾಯಿ ರೀತಿ ನೀತಿ ಕಥೆಗಳು ಅಂತ ಬಾಬಾರ ಅಪ್ಪಣೆ ಮೇಲೆಗೆ ಪ್ರಾರಂಭ ಮಾಡಿದ್ದೇನೆ. ಮೊದಲೇದ್ದು ಈ ರೀತಿ ನೀತಿ ಕಥೆಗಳು ಇದ್ರ ಉಪಯೋಗ ಅಂತ ತಿಳಿದುಕೊಂಡು ಒಂದು ಕಥೆಯನ್ನು ಬಾಬಾ ಯಾವ ರೀತಿ ಎಲ್ಲರಿಗೂ ತಿಳಿಸಲು ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನು ಹೇಳೋಣ. ರೀತಿ ನೀತಿ ಅಂದರೆ ಜೀವನದಲ್ಲಿ ನಾವು ಯಾವ ರೀತಿ ನಡೆದುಕೊಳ್ಳಬೇಕು. ಒಂದನೇದ್ದು, ನಾವು ನಡೆದುಕೊಂಡ ರೀತಿಯಿಂದ ನಮ್ಮ ಎದುರಿನವರು ನಮ್ಮನ್ನು ಅದೇ ರೀತಿ ಮಾತನಾಡಿಸುತ್ತಾರೆ. ಈ ಒಂದೇ ಒಂದು ಉದಾಹರಣೆ, ನಮಗೆ ಪರಿಚಯ ಇರುವಂಥ ವ್ಯಕ್ತಿಗಳು, ನಮ್ಮ ಸಮ ವಯಸ್ಕರು, ಜೊತೆಗೆ ನಮ್ಮಷ್ಟೇ ಆರ್ಥಿಕ ಸ್ಥಿತಿಯಲ್ಲೂ ಕೂಡ ಉತ್ತಮವಾದ ವ್ಯಕ್ತಿನೇ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅವರ ಹೆಸರು ಉದಾಹರಣೆಗೆ ರಾಮ ಅಂತ ಇಟ್ಟುಕೊಳ್ಳೋಣ. ಏ ರಾಮ ಬಾಯಿಲೆ ಅಂದಾಗ, ಏ ಶಮ ಏನು ಅಂತ ಕೇಳುತ್ತಾರೆ, ಹೌದಲ್ವಾ? ಅದೇ ರೀತಿ ನಾವು ಮಾತನಾಡೋ ಶೈಲಿಯಲ್ಲಿ ರಾಮಣ್ಣ ಬನ್ನಿ ಇಲ್ಲೇ ಅಂದರೆ ಹೇಳಿ ಶಾಮಣ್ಣವರೇ ಅಂತ ಹೇಳುತ್ತಾರೆ. ನಾವು ಯಾವ ರೀತಿ ಗೌರವ ಕೊಡುತ್ತೀವೋ ಹೊಳ್ಳಿ ಅದೇ ರೀತಿ ನಮಗೆ ಗೌರವ ಕೊಡುತ್ತಾರೆ. ಇದು ನಾವು ರೀತಿ ನೀತಿಯಲ್ಲಿ ಕಲಿಯುವಂಥ ಪಾಠ. ಅದೇ ಹೇಳುತ್ತಾರೆ, ಜೋಳ ಬಿತ್ತಿದರೆ ಭತ್ತ ಬರೋದಿಲ್ಲ, ಜೋಳನೇ ಬರುತ್ತದೆ. ಹಾಗೆ ಅಂದರೆ ಈಗಿನ ದುನಿಯಾದಲ್ಲಿ ತುಂಬ ಅವಶ್ಯಕತೆ ಇದೆ. ಬಾಬಾ ಇದನ್ನೇ ಎಲ್ಲರಿಗೂ ಗೊತ್ತಿದೆ, ನಮಗೆ ಎಲ್ಲ ವಿಷಯನೂ ಗೊತ್ತಿದೆ. ಆದರೂ ಕೂಡ ನಾವು ಈಗೀಗ ಸ್ವಲ್ಪ ಎಲ್ಲವನ್ನು ಮರೆತಿರುವಾಗ ಇಂಥ ಕತೆಗಳಿಂದ ನಾವು ಮತ್ತೆ ಪುನಃ ರೀಚಾರ್ಜ್ ಆದ ಹಾಗೆ ನಮ್ಮ ಮನಸ್ಸು ಆಗುತ್ತದೆ ಅನ್ನೋ ಒಂದೇ ಒಂದು ಕಾರಣದಿಂದ ಪ್ರಾರಂಭಿಸೋಣ ಬನ್ನಿ. ಮೊದಲನೇದಾಗಿ ಬಾಬಾ ಎಲ್ಲೋ ಒಂದು ಅವರ ಒಂದು ಬುಕ್ಕು, ನಾನು ಸುಮಾರಷ್ಟು ಬಾಬಾರ ಬುಕ್ಕನ್ನು ರೆಫರ್ ಮಾಡ್ತಾ ಇರ್ತೇನೆ. ಅದರಲ್ಲಿ ಎಲ್ಲೋ ಒಂದು ಕಡೆ ಓದಿದಂಥ ನೆನಪು, ಇಬ್ಬರು ದಂಪತಿಗಳು ತುಂಬ ಚೆನ್ನಾಗಿ ದುಡಿಮೆ ಮಾಡುವಂಥ ದಂಪತಿಗಳು. ಈಗಿನ ಕಾಲದಲ್ಲಿ ಹೇಳೋದಾದರೆ ಇಂಜಿನಿಯರು, ಸಾಫ್ಟ್ ಇಂಜಿನಿಯರು ಜೊತೆ ಆ ರೀತಿಯಲ್ಲಿ ಕೈ ತುಂಬ ಸಂಬಳ, ಒಂದು ಒಳ್ಳೆ ಬಂಗಲೆ, ಕಾರು ಓಡಾಡಲಿಕ್ಕೆ, ಕೈ ತುಂಬ ಹಣ ಖರ್ಚು ಮಾಡಲಿಕ್ಕೆ, ಮಕ್ಕಳು ಎಲ್ಲ ತುಂಬ ಚೆನ್ನಾಗಿರುವಂಥ ಜೀವನ. ಗಂಡ ಹೆಂಡತಿ ಇಬ್ಬರೂ ಕೂಡ ದುಡಿತಾನೇ ಇದ್ದರು. ಒಂದು ಸರ್ತಿ ಗಂಡನಿಗೆ ಬೇರೆ ದೇಶದಲ್ಲಿ, ಉದಾಹರಣೆಗೆ ಇಂಗ್ಲೆಂಡಿಗೆ ಹೋಗುವಂಥ ಸಂದರ್ಭ ಬರುತ್ತದೆ. ಅದು ಕಂಪನಿಯ ವತಿಯಿಂದ ಆಯಿತಾ. ಹೆಂಡತಿ ಇಲ್ಲೇ ಊರಲ್ಲೇ ಇರುತ್ತಾಳೆ, ಗಂಡ ಬೇರೆ ದೇಶಕ್ಕೆ ಹೋಗಿ ಆ ಕಂಪನಿಯ ಕೆಲಸವನ್ನು ನೋಡಿಕೊಳ್ಳುವಂಥ ಸಂದರ್ಭ ಬರ್ತದೆ. ಹೋಗಿದ್ದಾರೆ ಕೂಡ. ಅಲ್ಲೆಲ್ಲ ಕೆಲಸ ಮುಗಿಸುವಂಥ ಸಂದರ್ಭ ಬಂದಿದ್ದು, ಒಂದು 5 ದಿನ ಅಲ್ಲೇ ಉಳಿದಿದ್ದಾರೆ. ಆ ಸಮಯದಲ್ಲಿ ನಡೆದಂಥ ಘಟನೆ ಇದು. ಆವಾಗ ಇಲ್ಲಿ ಇಂಡಿಯಾದಲ್ಲಿ ಈ ವ್ಯಕ್ತಿ ಏನು ಹೋಗಿರುತ್ತಾರಲ್ಲ, ಅಂದರೆ ಕಂಪನಿ ವತಿಯಿಂದ ಅವರಿಗೆ ಒಂದು ಇನ್ಫಾರ್ಮೇಷನ್ ಬರುತ್ತದೆ. ಈ ರೀತಿ ನಿಮ್ಮ ಕಂಪನಿಯಿಂದ ಬಂದಂಥ ವ್ಯಕ್ತಿ ಒಬ್ಬ ಆಫೀಸಿನಲ್ಲಿ ಒಂದು ಹೆಣ್ಣು ಮಗುವಿನ ಜೊತೆಗೆ ಅಸಭ್ಯ ವರ್ತನೆ ಮಾಡಿದ್ದಾರೆ ಅಂತ ಎಲ್ಲ ಕಡೆಯೂ ವಾರ್ತೆಯಲ್ಲಿ ಎಲ್ಲ ಕಡೆಯೂ ಸುದ್ದಿ ಹರಡಿಬಿಡುತ್ತದೆ. ಆವಾಗ ಇಂಡಿಯಾದಲ್ಲಿರುವಂಥ, ಅಂದರೆ ಆ ವ್ಯಕ್ತಿ ಕೆಲಸ ಮಾಡ್ತಾ ಇದ್ನಲ್ಲ, ಆ ಕಂಪ್ನಿಯವರು ಇಮ್ಮಿಡಿಯೇಟಾಗಿ ಅವರನ್ನು ಕೆಲಸದಲ್ಲಿ ರಿಸೈನ್ ಮಾಡ್ತಾರೆ. ಅಷ್ಟೇ ಅಲ್ಲ, ರಿಸೈನ್ ಮಾಡಿದ ತಕ್ಷಣ ಅವ್ರಿಗೆ ಬರಬೇಕಾದಂಥ ಫಂಡು ಅಷ್ಟು ಇಮ್ಮಿಡಿಯೇಟಾಗಿ ರಿಫಂಡ್ ಮಾಡೇ ಬಿಡುತ್ತಾರೆ. ಎಷ್ಟು ಬ್ಯಾಲೆನ್ಸ್ ಇತ್ತು ಪೇಮೆಂಟಿಂದಾಗಲಿ ಇನ್ನೊಂದಾಗಲಿ ಮುನ್ನೊಂದಾಗಲಿ ಎಲ್ಲ ಅಪ್ ಟು ಡೇಟ್ ಕ್ಲಿಯರ್ ಮಾಡಿದ್ದೀವಿ ಅಂತ ಆ ವ್ಯಕ್ತಿಯ ಫೋನಿಗೆ ಪಟಾಪಟ್ ಅಂತ ಮೆಸೇಜ್ ಬಂದುಬಿಡುತ್ತದೆ. ಇದನ್ನು ನೋಡಿದಂಥ ಆ ವ್ಯಕ್ತಿ ತುಂಬ ಗಾಬರಿಗೊಂಡು, ಹೇಗಾಗಿರಕ್ಕಿಲ್ಲ ನೀವೇ ಯೋಚನೆ ಮಾಡಿ. ಅಂದರೆ ಸಡನ್ನಾಗಿ ಯಾವುದೋ ಒಂದು ಕೆಲಸದ ಮೇಲೆ ಹೋಗಿದ್ದಾನೆ, ಆ ತಪ್ಪನ್ನು ಅವನು ಮಾಡೇ ಇಲ್ಲ, ಮಾಡಿದ್ರೂ ಕೂಡ ಮಾಡಿದೀಯ ಅಂತ ಇಮಿಡಿಯೇಟಾಗಿ ಕೆಲಸದಿಂದ ರಿಸೈನ್ ಮಾಡಿಬಿಟ್ರು. ಏನೂ ಕ್ವಶನ್ ಮಾಡೋ ಹಾಗಿಲ್ಲ, ಅದನ್ನು ಒಪ್ಕೊಳ್ಳಲೇಬೇಕಾಯ್ತು. ಯಾಕಂದರೆ ಈ ಕಂಪ್ನಿ ವ್ಯವಹಾರ ಅಂದ್ರೇ ಹಾಗೇನೆ. ಅವಾಗ ಅವನ ಮನಸ್ಸಿನಲ್ಲಿ ಮೂಡಿದ್ದು ಒಂದೇ ಒಂದು ಯೋಚನೆ, ಅಯ್ಯೋ ನನ್ನ ಹೆಂಡತಿಗೆ ನಾನು ಏನಂತ ಹೇಳಲಿ, ಯಾಕಂದರೆ ಇದು ಬಂದಂಥ ಅಪವಾದ ಬೇರೆ ಹೆಣ್ಣಿನ ಜೊತೆಗೆ ಅಸಭ್ಯ ವರ್ತನೆ, ಮುಂದಿನ ನನ್ನ ಭವಿಷ್ಯ ಹೇಗೆ, ನನಗೆ ಯಾರು ಕೆಲಸ ಕೊಡೋರು, ಅಥವಾ ನಾನು ಮುಂದೆ ಏನು ಮಾಡಬಲ್ಲೆ, ನನ್ನ ಮಕ್ಕಳನ್ನ ಹೆಂಗೆ ನಾನು ಇದು ಮಾಡಲಿ, ಮುಂದಿಂದು ಯಾವ ರೀತಿ ನಾನು ಫೇಸ್ ಮಾಡಲಿ ಅಂತ ಗೊಂದಲಮಯವಾದ ವಾತಾವರಣದಲ್ಲಿ ಸಿಲುಕಾಕೊಂಡ್ಬಿಟ್ಟ. ಹೇಗೋ ಹಾಗೂ ಹೀಗೂ ಮಾಡಿ ಆ ಇಂಗ್ಲೆಂಡ್ನಿಂದ ಇಂಡಿಯಾಕ್ಕೆ ಬಂದ. ಬಂದಾದ ಮೇಲೆ ಮನೆಗೂ ಬಂದ. ಮನೆಗೆ ಒಂದು ಮಿಡ್ ನೈಟ್ನಲ್ಲಿ ಬಂದ. ಬಂದು ನೋಡ್ತಾನೆ, ಹೆಂಡತಿ ಗಾಢವಾದ ಮುಗ್ಧವಾದ ನಿದ್ದೆಯಲ್ಲಿ ಜಾರಿ ಮಲಗಿದ್ಲು. ಜೊತೆಗೆ ಮುದ್ದಾದ ಮಕ್ಕಳು, ಅವರಿಗೂ ಏನು ಏನು ಸುದ್ದಿನೇ ಗೊತ್ತಿಲ್ಲ, ಅವ್ರು ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲವನ್ನು ನೋಡಿ ಗಂಡನಾಗಿ ಹೆಂಡತಿ ಏನು ಹೇಳಬೇಕು ಗೊತ್ತಾಗದೇನೆ ಇಷ್ಟೊಂದು ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದಾಳೆ, ಮಕ್ಕಳು ನಿದ್ದೆ ಮಾಡ್ತಾ ಇದ್ದಾರೆ, ಈಗ ಈ ವಿಷಯ ಹೇಳೋದೇ ಬೇಡ, ಬೆಳಗ್ಗೆ ಆದ ಮೇಲೆ ನೋಡೋಣ ಅಂತ ತಾನು ಹೋಗಿ ಮಲಗಿದ. ಆದರೆ ನಿದ್ದೆ ಬರೋದಿಲ್ಲ. ರಾತ್ರೆಲ್ಲ ಯೋಚನೆ, ಬೆಳಕರೆದ್ರೆ ನನ್ನ ಹೆಂಡ್ತಿಗೆ ನಾನು ಯಾವ ರೀತಿ ಮುಖ ತೋರಿಸಲಿ? ಸಹಜವಾಗಿ ಬಂದಂಥ ಪ್ರಶ್ನೆ ಇದು, ಪ್ರತಿಯೊಬ್ಬ ಜೀವನದಲ್ಲಿ ಬರುವಂಥ ಸಂದರ್ಭ. ಯಾವ ರೀತಿ ಫೇಸ್ ಮಾಡಲಿ, ಏನು ಮಾಡಲಿ, ಇಮ್ಮಿಡಿಯೇಟಾಗಿ ಹೀಗಾಗ್ಬಿಟ್ರೆ ಸಡನ್ನಾಗಿ ದಿಕ್ಕೇ ತೋಚೋದಿಲ್ಲ, ಅದು ಮಾಡದೇ ಇರುವಂಥ ತಪ್ಪಿಗೆ. ಆಯಿತು, ಬೆಳಕರಿತು.
ಬೆಳಕು ಹರಿದ ಮೇಲೆ ಬೆಳಗ ಮುಂಜಾನೆ ಅವನಿಗೆ ನಿದ್ದೆ ಬಂದಿತ್ತು. ತುಂಬ ಜೋರಾಗಿ ನಿದ್ದೆ ಮಾಡ್ತಾಯಿದ್ದ. ಮಾಡುವಂಥ ಸಂದರ್ಭದಲ್ಲಿ ಫೋನ್ನಲ್ಲಿ ಎಷ್ಟೋ ಮೆಸೇಜ್ಗಳು ಬಂದಿದ್ದು, ಅವ್ನು ಯಾವನ್ನೂ ನೋಡಲಿಲ್ಲ. ಯಾಕಂದರೆ ಬೇಜಾರಾಗಿಬಿಟ್ಟಿದ್ನಲ್ಲ, ಸುಮ್ಮನಿದ್ದ. ಅವತ್ತು ಸಂಡೇ ಬೇರೆ ಇತ್ತು. ಹೆಂಡತಿ ಬಂದು, ನೋಡಿ ನನಗೂ ಇವತ್ತು ರಜಾ ಇದೆ, ನೀವು ರಜಾ ಹಾಕಿಬಿಡಿ, ಎಲ್ಲಾದರೂ ಒಂದು ಕಡೆ ಅಡ್ಡಾಡ್ಕೊಂಬರೋಣ. ಪಟ್ಟಂತ ಇವನ ಮನಸ್ಸಿನಾಗ ಏನು ಬಂತು, ಇವಳಿಗೆ ಹೇಳಕ್ಕೆ ಒಂದು ಅವಕಾಶ ಸಿಗೋ ಹಾಗೆ ಆಗುತ್ತದೆ. ಲಾಸ್ಟು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯೋಚನೆ ರಾತ್ರಿ ಎಲ್ಲ ಕುಂತ್ಕೊಂಡು ಯೋಚನೆ ಮಾಡಿದ್ದ. ಮಾಡಿ ಆದಮೇಲೆ ಹಾಗಾದರೆ ಇವಳ ಜೊತೆ ಕಳೆಯೋದಿದೇ ಒಂದು ಲಾಸ್ಟ್ ದಿನ ಅಂತಂದು ಹೋದ. ಆದರೆ ಅವರಿಬ್ಬರು ಡಿಸೈಡ್ ಮಾಡಿ ಹೋಗಿದ್ದರು, ನಾವು ಯಾವುದೇ ರೀತಿ ನಮ್ಮ ಫೋನನ್ನು ತೆಗೆದುಕೊಂಡು ಹೋಗಬಾರ್ದೆಂದು ಮನೆಯಲ್ಲಿ ಬಿಟ್ಟು ಹೋಗಿದ್ದ. ದೇವಸ್ಥಾನಕ್ಕೆ, ಹೋಟೆಲಿಗೆ, ಮಾಲಿಗೆ ತಮಗೇನೇನು ಬೇಕೋ ಸಾಮಾನು, ಆದರೆ ಇವನೇನು ಖರೀದಿ ಮಾಡಲಿಲ್ಲ. ಅವಳು ಮಾತ್ರ ಮನೆಗೆ ಮಕ್ಕಳಿಗೆ ಏನು ಬೇಕೋ ಸಾಮಾನನ್ನು ತೊಗೊಂಡು ನೈಟ್ ಬಂದರು. ಬಂದಾದಮೇಲೆ ಆವಾಗ ಅವಳು ಹೆಂಡತಿ ತನ್ನ ಫೋನನ್ನು ತೆಗೆದು ಈ ಚೆಕ್ ಮಾಡ್ತಾಯಿದ್ಲು. ಇವನು ಕೂಡ ಕೈಯಲ್ಲಿ ಹಿಡ್ಕೊಂಡು ಬೇಜಾರದಿಂದಲೇ ಕೈಯಲ್ಲಿ ಹಿಡ್ಕೊಂಡು ನೋಡ್ತಾನೆ. ಸುಮಾರಷ್ಟು ಒಂದು 100-150 ಮೆಸೇಜ್ ಬಂದಿದ್ವು. ಅದರಲ್ಲಿ ಇವನಿಗೆ ಕೆಲಸದಿಂದ ತೆಗೆದಿದ್ದಾರೆ ಅಂತ ಸುದ್ದಿ ಬಂದ ತಕ್ಷಣ ಬೇರೆ ಬೇರೆ ಕಂಪ್ನಿಯರು ನಿಮ್ಮ ಮೊದಲಿಗಿದ್ದಕ್ಕಿಂತ ಹೆಚ್ಚಿನ ಸ್ಯಾಲ್ರಿ ನಾನು ಕೊಟ್ಟು ನಮ್ಮ ಕಂಪ್ನಿಗೆ ಬನ್ನಿ ಅಂತ ಹೇಳುವಂಥ ಸುಮಾರಷ್ಟು ಮೆಸೇಜ್ ಇದ್ವು. ಅದರಲ್ಲಿ ಹಳೆ ಕಂಪ್ನಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ನಲ್ಲ ಆ ಮೆಸೇಜು ಕೂಡ ನಿಂತು ಸುಮ್ಮನೆ ತೆಗೆದು ನೋಡ್ದ. ಅದರಲ್ಲಿ ಸಾರಿ, ನಾವು ನಮ್ಮ ಕಂಪ್ನಿಯಿಂದ ನಿಮ್ಮನ್ನು ಕ್ಷಮೆ ಕೇಳ್ತಾ ಇದ್ದೀವಿ, ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಿಮ್ಮದು ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಆಗ ಅವನು ತನ್ನ ಹೆಂಡತಿಯನ್ನು ಕರೆದು, ನೋಡು ನಿನ್ನೆ ನಾನು ಇಂಗ್ಲೆಂಡಿಗೆ ಹೋದಾಗ ಈ ರೀತಿ ಆಯಿತು, ಮನೆಗೆ ಬಂದಾಗ ಈ ರೀತಿ ಆಯಿತು, ನನಗೆ ನಿನಗೆ ಹೇಳಲಿಕ್ಕಾಗಲಿಲ್ಲ, ಹೀಗೀಗೆ ಆಯಿತು ಅಂತ ಎಲ್ಲವನ್ನೂ ವಿವರವಾಗಿ ಹೇಳಿದ. ಆಗ ಅವಳು ಹೇಳ್ತಾಳೆ, ನೋಡಿ ನೀವು ತುಂಬ ಬುದ್ಧಿವಂತರು, ಜಾಣರು, ಜೀವನ ಇಲ್ಲಿವರೆಗೂ ತೆಗೆದುಕೊಂಡು ಬಂದಿದ್ದೀರಾ, ಸಡನ್ನಾಗಿ ಆತ್ಮಹತ್ಯೆ ಮಾಡಿಕೊಳ್ಳೋ ಒಳ್ಳೆಯದಲ್ಲ. ಯಾವ ನಿರ್ಧಾರ ತೆಗೆದುಕೊಳ್ಳಬೇಕನ್ನೋದು ಬುದ್ಧಿ ಇದ್ದಾಗ ಮಾತ್ರ ಅದನ್ನು ಯೋಚನೆ ಮಾಡಲು ಸಾಧ್ಯ ಅಂತ ಹೇಳಿ, ನನಗೆ ನಿಮ್ಮ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ, ನನ್ನ ನಂಬಿಕೆಗೆ ಎಂದೂ ನೀವು ದ್ರೋಹ ಮಾಡೋದಿಲ್ಲ ಅನ್ನೋದು ಗೊತ್ತು, ಹಾಗಿದ್ದ ಮೇಲೆ ನನ್ನ ಹತ್ರ ಹೇಳೋದಕ್ಕೆ ನಿಮಗೆ ಮುಜುಗರ ಬೇಡ ಅಂತ ಬುದ್ಧಿ ಹೇಳಿ ಇನ್ನು ಮುಂದೆ ಚೆನ್ನಾಗಿರೋಣ ಅಂತ ಅದ್ಭುತವಾದ ಜೀವನವನ್ನು ಕಳೀತಾ ಬಂದರು. ಹೀಗೆ ಬಾಬಾ ಇಲ್ಲಿ ಒಂದು ವಿಷಯವನ್ನು ವ್ಯಕ್ತಪಡಿಸಲು ಇಷ್ಟಪಡ್ತಾರೆ. ಅಂದರೆ ಏನಂದರೆ, ರೀತಿ ಮತ್ತು ನೀತಿ. ಮೊದಲೇದು ಯಾವ ರೀತಿ ನೀತಿ ಇದರಿಂದ ಗೊತ್ತಾಗುತ್ತದೆ ಅಂದರೆ ತಾಳ್ಮೆ ಇರಬೇಕು. ಒಂದು ದಿನ ಅವನಿಗೆ ತನ್ನ ಹೆಂಡತಿ ಮಗುವನ್ನು ನೋಡಿಕೊಂಡು ಇವತ್ತೆಲ್ಲಾದರೂ ಹೊರಗಡೆ ಹೋಗೋಣ ಬಾ ಅಂತ ಹೇಳಿದ್ದಕ್ಕಾಗಿ ಒಂದು ದಿನ ಲೇಟಾಯಿತು. ಅಲ್ಲಿಗೆ ಬಂತು ತಾಳ್ಮೆ. ಒಂದು ದಿನ ತಾಳ್ಮೆಯಿಂದ ಇದ್ದಿದ್ದಕ್ಕಾಗಿ 108 ಮೆಸೇಜುಗಳು ಬಂದು ಅವು ಆ ಕಂಪ್ನಿಯವರು ಸಾರಿನೂ ಕೇಳಿದರು, ಹೊಸ ಕಂಪ್ನಿ ಇದಕ್ಕಿಂತ ಹೆಚ್ಚಿನ ಸಂಬಳ ನಾನು ಕೊಡುತ್ತೇನೆ ಬನ್ನಿ ಅಂತ ಕರೆದ್ರು. ಅಂದರೆ ತನ್ನ ವ್ಯಾಲ್ಯೂ ಏನು ಅಂತ ಅವನಿಗೆ ಗೊತ್ತಾಯಿತು. ಜೊತೆಗೆ ಹೆಂಡತಿ ಹತ್ರ ನಂಬಿಕೆ, ನನ್ನ ಮೇಲೆ ಇವಳು ಎಷ್ಟೊಂದು ನಂಬಿಕೆ ಇಟ್ಟಿದ್ದಾಳೆ ಅನ್ನೋದು ಗೊತ್ತಾಯಿತು. ಅಂದರೆ ಇದರಿಂದ ಒಂದೇ ಒಂದು ನಮಗೆ ಅರ್ಥ ಏನಂದರೆ, ಮೊದಲೇದ್ದು ನಮ್ಮ ರೀತಿಯನ್ನು ನಿರಂಕುಶವಾಗಿ ಒಳ್ಳೆ ಮಿರರ್ ಥರ, ಕನ್ನಡಿ ಥರ ಇಟ್ಟುಕೊಳ್ಳಬೇಕು. ಯಾರು ನಮ್ಮನ್ನು ನೋಡಿದರೆ ಆ ವ್ಯಕ್ತಿ ಹೀಗೇನೆ, ಅವನ ಬಗ್ಗೆ ಸುಳ್ಳು ಹೇಳಿದ್ರೂ ಇಲ್ಲ ಇಲ್ಲ ಆ ವ್ಯಕ್ತಿ ಹೀಗೆ ಇದ್ದಾನೆ, ಖಂಡಿತವಾಗ್ಲೂ ಹೀಗೆ ಇದೆ, ಅಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅದು ಅಥವಾ ತಪ್ಪು ಕಲ್ಪನೆ ಆಗಿದೆ ಅಂತ ನಮ್ಮ ಭಾವನೆ ಬರೋ ರೀತಿ ನಮ್ಮ ನಡವಳಿಕೆ ಇರಬೇಕು. ಇನ್ನು ನೀತಿ ಬಂದು ತಾಳ್ಮೆ ಇರಲಿ. ಅಕಸ್ಮಾತ್ ಅವನು ಒಂದೇ ಒಂದು ಹೆಜ್ಜೆ ರಾತ್ರಿ ಮಲಗಿದಾಗ ಏನೋ ಒಂದು ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಟಿದ್ರೆ ಆ ಹೆಂಡತಿ ನಂಬಿಕೆ ಅಥವಾ ಹೆಂಡತಿ ಪ್ರೀತಿ ಅಂತದನ್ನೋದು ಗೊತ್ತಾಗ್ತಾ ಇರಲಿಲ್ಲ, ಮತ್ತು ಆ ಕಂಪನಿ ಸ್ವಾರಿ ಕೇಳಿದ್ದು ಗೊತ್ತಾಗ್ತಾ ಇರಲಿಲ್ಲ. ಅವನ ವಿದ್ಯೆಗೆ ತಕ್ಕಂಥ ತುಂಬ ಹೆಚ್ಚಿಗೆ, ಇದಕ್ಕಿಂತನೂ ಹೆಚ್ಚಿಗೆ ಸಂಪಾದನೆ ಮಾಡಬಹುದು ಅನ್ನೋದು ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ನಾವು ಎಷ್ಟು ತಾಳ್ಮೆಯಿಂದ ಇರುತ್ತೋ, ಬಂದಂಥ ಸಮಸ್ಯೆಗಳು ಬರಲಿ, ಆದರೆ ತಾಳ್ಮೆ ಎಂಬುವ ಅಸ್ತ್ರ ನಮ್ಮಲ್ಲಿದ್ದರೆ ಮುಂದಿನ ಜೀವನ ಸ್ವರ್ಗದಂತೆ ನಿರ್ಮಾಣವಾಗಬಹುದು ಅಂತ ಬಾಬಾ ಇಲ್ಲಿ ತಿಳಿಸಿ ಹೇಳಲು ಇಷ್ಟಪಡುತ್ತಾರೆ. ಹೌದು ಸ್ನೇಹಿತರೆ, ಇಂಥ ಸಾಕಷ್ಟು ಕತೆಗಳು ನಮ್ಮ ಜೀವನದಲ್ಲಿ ಬಂದು ಹೋಗಿರುತ್ತವೆ. ಈ ಕತೆಗಳ ಮೂಲಕವೇ ಯಾಕೆ ಹೇಳಲು ಇಷ್ಟಪಡ್ತಾ ಇದ್ದಾರೆ ಅಂದರೆ, ಒಂದು, ನಾವೀಗ ಸಮಸ್ಯೆದಾಗಿದ್ದಾಗ ನಮ್ಮ ಬುದ್ಧಿ ಏನನ್ನೂ ಓಡೋದಿಲ್ಲ, ಓಡೋದೇ ಇಲ್ಲ. ಯಾವುದಾದ್ರೂ ಸಮಸ್ಯೆ ಬಂದರೆ ಅಯ್ಯೋಪ್ಪ ಬೆಟ್ಟನೇ ನನ್ನ ಮೇಲೆ ಬಿದ್ದ ಹಾಗೆ ಆಗಿಬಿಡ್ತು ಅಂತ ಕುಳಿತು ಬಿಡುತ್ತೇವೆ. ಆದರೆ ಅದು ಹಾಗಲ್ಲ. ಅಂಥ ಸಂದರ್ಭದಲ್ಲಿ ಮನಸ್ಸಿಗೆ ತುಂಬ ನೋವಾದಾಗ ಇಂಥ ಕತೆಗಳನ್ನು ಕೇಳೋದ್ರಿಂದ ನಮ್ಮ ಮನಸ್ಸಿಗೆ ಶಕ್ತಿ ಬರುತ್ತದೆ, ಆತ್ಮಕ್ಕೆ ಶಕ್ತಿ ಬರ್ತದೆ, ನಮಗೆ ಒಂದು ಥರ ಚೈತನ್ಯ ಬರ್ತದೆ. ಬಾಬಾ ಹೇಳಿದ ರೀತಿಯಲ್ಲಿ ಒಂದು ನಿಮಿಷ ನಾವು ತಾಳ್ಮೆಯಿಂದ ಇದ್ದರೆ ಆ ಆತ್ಮಹತ್ಯೆ ಅನ್ನುವ ಒಂದು ಗಳಿಗೆ ಹೋಗಿಬಿಡುತ್ತದೆ. ಆ ಗಳಿಗೆ ಹೋದರೆ ಮುಂದಿನ ದಿನಗಳು ಅದ್ಭುತವಾಗಿರುತ್ತದೆ ಅಷ್ಟೇ. ಯಾಕೆಂದರೆ ಇಂಥ ಘಟನೆಗಳು ಜೀವನದಲ್ಲಿ ತುಂಬ ಬರುತ್ತವೆ. ಬಂದಾಗ ತಾಳ್ಮೆಯಿಂದ ಇರಿ. ಆ ತಾಳ್ಮೆ ಅನ್ನುವ ಅಸ್ತ್ರ ನಮ್ಮಲ್ಲಿದ್ದರೆ ಏನನ್ನು ಮಾಡಲು ಸಾಧ್ಯ, ಅದ್ಭುತವನ್ನೇ ಸಾಧಿಸಲು ಸಾಧ್ಯ. ಯುದ್ಧ ಮಾಡಬಹುದು. ಯುದ್ಧ ಮಾಡುವಾಗ ಇಬ್ಬರು ಇಬ್ಬರೇ ಹೋರಾಟ ಮಾಡ್ತಾ ಇರ್ತಾರೆ. ಸೋತವನು ಸೋತ ಅಂತ ಅನ್ನೋ ಲೆಕ್ಕ, ಗೆದ್ದವನಿಗೆ ಓ ಗೆದ್ದು ಬಿಟ್ಟ ಅಂತ ಅವನು ಮರೆಸಿಬಿಡ್ತಾರೆ. ಆದರೆ ಸೋತವನಿಗೆ ಇವನು ಸೋತು ಬಿಟ್ಟ. ಆದರೆ ಒಂದು ನಾವು ತಲೆಯಲ್ಲಿ ಇಟ್ಟುಕೊಳ್ಳಬೇಕು, ಇಂಥವ್ರ ಜೊತೆಗೆ ಸೋತ ಅನ್ನೋದು ಹಿಸ್ಟ್ರಿ ಮಾತ್ರ ಅನುಗಾಲ ಇರುತ್ತದೆ, ಹಿಸ್ಟ್ರಿನೇ ಕ್ರಿಯೇಟ್ ಆಗುತ್ತದೆ. ಆದರೆ ಸೋತವನಿಗೆ ಆ ಕ್ಷಣದಲ್ಲಿ ನಡೆದಂಥ ಘಟನೆಯನ್ನು ಮೆಟ್ಟಿಲಾಗಿ ನಿರ್ಮಾಣವಾಗಬೇಕು. ಆ ಮೆಟ್ಟಿಲು ನಮಗೆ ಯಾವ ರೀತಿ ಇರಬೇಕಂದ್ರೆ ಅದನ್ನ ಮೆಟ್ಟಿ ಮತ್ತೊಂದಕ್ಕೆ ದಾರಿಯಾಗಬೇಕು. ಆ ದಾರಿನೇ ನಿಮ್ಮ ಕೈಯಲ್ಲಿರೊಂದು ತಾಳ್ಮೆ. ಇವತ್ತು ಮನೆಯಲ್ಲಿ ಜಗಳ ಆಗಿರ್ಬೋದು, ಆಫೀಸ್ನಲ್ಲಿ ಜಗಳ ಆಗಿರ್ಬೋದು, ಅಥವಾ ಸಮಾಜದಲ್ಲಿ, ಸಮಾಜ ಅಂದರೆ ನಾಲ್ಕು ಜನರು ಇರುವಂಥ ಪ್ರದೇಶದಲ್ಲಿ ಏನಾದರೂ ಅವಮಾನ ಆದರೆ ದಯವಿಟ್ಟು ಸಹಿಸಿಕೊಳ್ಳಿ. ಆ ಘಟನೆ ಆ ಒಂದು ಗಳಿಗೆ ಸಹಿಸಿಕೊಂಡು ಬಿಟ್ಟರೆ ಮುಂದಿನ ಜೀವನ ಅದ್ಭುತವಾಗಿರುತ್ತವೆ. ಇದನ್ನು ಮಾತ್ರ ನಾನು ಇವತ್ತು ಹೇಳಬಲ್ಲೆ, ಸರಿನಾ? ಇಂಥ ಕತೆಗಳು ಮುಂದಿನ ದಿನಗಳಲ್ಲಿ ತುಂಬ ಇರುತ್ತವೆ, ಕೇಳಿ ಸಂತೋಷದಿಂದ ನಿಮ್ಮಲ್ಲಿ.